ಡ್ಯಾನ್ಸ್ ಅಲ್ಲಿ ಪವರ್ ಸ್ಟಾರ್ ಅನ್ಸಿದ್ ಇವ್ರೆ. ಸೂಪರ್ ಆಯ್ತು ಸರ್ ಮೂವಿ.
ಜೂನಿಯರ್ ಅಪ್ಪು ಅಂತಾನೆ ಹೇಳ್ಬೋದು. ನಮ್ಮ ಫ್ರೆಂಡ್ಸ್ ಎಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ. ಹೀರೋ ಮಾತ್ರ ಸೂಪರ್ ಆಗಿ ಆಕ್ಟ್ ಮಾಡವ್ನೆ.
ಕೊರಿಯೋಗ್ರಾಫ್ ಸೂಪರ್ ಆಗಿದೆ. ನೆಕ್ಸ್ಟ್ ಅಪ್ಪು ಜಾಗ ಇವರೇ ತುಂಬೋದು.
ಒಬ್ಬ ಜನಾರ್ದನ್ ರೆಡ್ಡಿ ಮಗ ಕೋಟ್ಯಾಧೀಶ್ವರ. ನಾನು ಏನ್ ಅನ್ಕೊಂಡು ಬಂದಿದ್ದೆ ಗೊತ್ತಾ? ಇಲ್ಲಿ ಕೋಟಿ ಕಣ್ಣಿಗೆ ಕಾಣುತ್ತೆ, ಕಲೆ ಕಣ್ಣಿಗೆ ಕಾಣಲ್ಲ ಅಂತ.
ಒಂದು ಹತ್ತು ಸಿನಿಮಾ ಮಾಡಿರ್ತಾರೆ ನೋಡಿ, ಆ ತರ ಮಾಡಿದ್ದಾರೆ.
ನೆಕ್ಸ್ಟ್ ಅಪ್ಪು ಇವರೇ ಅಂತ ಹೇಳ್ಬೋದು. ಡ್ಯಾನ್ಸು, ಆಕ್ಟಿಂಗು, ಉತ್ತರ ಕರ್ನಾಟಕದವ್ರಿಗೆ ಒಂದು ಒಳ್ಳೆ ಫ್ಯೂಚರ್ ಕೊಟ್ಟಿದ್ದಾರೆ.
ಅಪ್ಪು ಸರ್ನ ನೆನೆಸ್ಕೊಂಡು ಮತ್ತೆ ಒಂದ್ಸಲ ಸ್ಕ್ರೀನ್ ಅಲ್ಲಿ ನೋಡ್ದಂಗಾಯ್ತು.
ಸೂಪರ್ ಆಕ್ಟ್ ಮಾಡಿದ್ದಾರೆ. ಹೀರೋ ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅವ್ರ ಆಕ್ಟಿಂಗ್.
ಫಾದರ್ ಮತ್ತೆ ಮಗನ ಎಮೋಷನ್ ಆದ್ರೆ ಫುಲ್ ತುಂಬಾ ಸಖತ್ತಾಗೈತೆ, ಹೇಳಕ್ಕಾಗಲ್ಲ. ನಮ್ಗೆ ಅಳು ಬಂದ್ಬಿಡುತ್ತೆ ಲಾಸ್ಟ್ ಅಲ್ಲಿ. ಆದ್ರೆ ಇಂಥ ಮ್ಯೂಸಿಕ್ ಎಲ್ಲ, ಲೈಕ್ ಯಾವ ಎಮೋಷನ್ ಎಂತ ಮ್ಯೂಸಿಕ್ ಕೊಡ್ಬೇಕು ಎಲ್ಲ ಕರೆಕ್ಟ್ ಆಗಿದೆ. ಸೂಪರ್ ಮೂವಿ, ಎಂಜಾಯ್ ಮಾಡ್ತೀರಾ. ಎಲ್ಲರೂ ಬನ್ರಿ, ನೋಡ್ರಿ.
ಇಂಪ್ರೂವ್ ಮಾಡೋದ್ರ ಬಗ್ಗೆ ಮಾತಾಡಿದ್ರು ಅಂತ ಅನಿಸ್ತು. ತುಂಬಾ ದಿನ ಆದ್ಮೇಲೆ ಫ್ಯಾಮಿಲಿ ಅವರೆಲ್ಲ ಕುತ್ಕೊಂಡು ನೋಡೋಂಥ ಸಿನಿಮಾ. ಒಳ್ಳೇದಾಗ್ಲಿ. ಅವರು ಡ್ಯಾನ್ಸ್ ಆಗ್ಲಿ, ಅವ್ರ ಆಕ್ಟಿಂಗ್ ಆಗ್ಲಿ, ಯಾವ್ದೂನು ಒಂದು ಹತ್ತು ಸಿನಿಮಾ ಮಾಡಿರ್ತಾರೆ ನೋಡಿ, ಆ ತರ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಸರ್. ತುಂಬಾ ಚೆನ್ನಾಗಿ ಅಪ್ಪು ಸರ್ನ ನೆನೆಸ್ಕೊಂಡು ಮತ್ತೆ ಒಂದ್ಸಲ ಸ್ಕ್ರೀನ್ ಅಲ್ಲಿ ನೋಡ್ದಂಗಾಯ್ತು. ತುಂಬಾ ಖುಷಿ ಆಯ್ತು. ಒಳ್ಳೊಳ್ಳೆ ಸೀನ್ ಇಟ್ಟಿದ್ದಾರೆ. ಎಲ್ಲರೂ ಕುತ್ಕೊಂಡು ನೋಡ್ಬೋದು. ಯಾವುದೇ ವಲ್ಗರ್ ಇಲ್ಲ, ಏನೂ ಇಲ್ಲ, ಯಾವುದೇ ಕೆಟ್ಟದ್ದು ಏನೂ ಮಾಡಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಅವ್ರ ಆಕ್ಟಿಂಗ್ ಪರ್ಫೆಕ್ಟ್ ಸರ್.
ಒಬ್ಬ ಆಕ್ಷನ್ ಹೀರೋ ಸಿಕ್ಕಿದಾನಂತ ಎಲ್ಲರೂ ಅನ್ಕೋಬಹುದು. ಒಳ್ಳೆ ಸಿನಿಮಾ ಐತೆ, ಒಳ್ಳೆ ಡ್ಯಾನ್ಸು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ. ಎಲ್ಲರೂ ಫ್ಯಾನ್ಸ್, ಫ್ಯಾಮಿಲಿ ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡು. ಚೆನ್ನಾಗಿದೆ ಸಿನಿಮಾ, ದಯವಿಟ್ಟು ನೋಡಿ.
ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಸಿನಿಮಾ ನೋಡೋದು. ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ರವಿಚಂದ್ರನ್ ಸರ್ ತುಂಬಾ ಚೆನ್ನಾಗಿ ಆಗ್ತಿದೆ.
ಮೂವಿ ಏನು ಬರುತ್ತಂತ ನಮ್ಮ ಕನ್ನಡ ಇಂಡಸ್ಟ್ರಿ ಅಂದೇ.
ಮಾತಾಡ ಹಿಂಗೆ ಇಲ್ಲ, ಎಕ್ಸ್ಟ್ರಾಡಿನರಿ. ಒಬ್ಬ ಜನಾರ್ದನ್ ರೆಡ್ಡಿ ಮಗ ಕೋಟ್ಯಾಧೀಶ್ವರ. ನಾನು ಏನ್ ಅನ್ಕೊಂಡು ಬಂದಿದ್ದೆ ಗೊತ್ತಾ? ಇಲ್ಲಿ ಕೋಟಿ ಕಣ್ಣಿಗೆ ಕಾಣುತ್ತೆ, ಕಲೆ ಕಣ್ಣಿಗೆ ಕಾಣಲ್ಲ ಅಂತ.